ಎಲ್ಲ ದೇವ್ರ ಸನ್ನಿಧಿಗೆ ಹೋಗ್ತಿರ್ತೀರಾ, ನಿಧಾನವಾಗಿ ಒಬ್ರ ಹಿಂದ್ಗಡೆ ಒಬ್ರೇ ಹೋಗ್ಬೇಕು, ಅರ್ಥ ಆಯ್ತಾ? ನಿನ್ನೆ ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟು ಒಂದು ಡೆತ್ ಆಗಿದೆ ಸ್ಪಾಟ್, ತಮ್ಗೆಲ್ಲ ಗೊತ್ತಿರ್ಬೇಕು. ಮೈಸೂರಿನ ರಮನಹಳ್ಳಿ ವಿಲೇಜ್ ಅವನು, ಅರ್ಥ ಆಯ್ತಾ? ಸ್ವಾಮಿ ಅಂತ 37 ವರ್ಷ, ಹೆಂಡತಿ ಮಕ್ಳನ್ನೆಲ್ಲ ಬಿಟ್ಬಿಟ್ಟು ಸುಮ್ನೆ ಸಮಸ್ಯೆ ಆಯ್ತು, ಅರ್ಥ ಆಯ್ತಾ? ದೇವರ ಸನ್ನಿಧಿಗೆ ಹೋಗ್ತಿದ್ದಾಗ ಸ್ವಲ್ಪ ಅಲರ್ಟ್ ಆಗಿ ಹೋಗ್ಬೇಕು. ಈಗ ದೇವರಿಗೆ ಯಾವ ತರ ಭಕ್ತಿಯಿಂದ ನಡ್ಕೋತೀರೋ ಅದೇ ರೀತಿ ತಮ್ಮ ಜೀವನೂ ಅಷ್ಟೇ ಮುಖ್ಯ, ಅರ್ಥ ಆಯ್ತಾ? ಹಂಗಾಗಿ ನೈಟು ಮ್ಯಾಕ್ಸಿಮಮ್ ಟ್ರಾವೆಲ್ ಮಾಡೋದನ್ನ ಕಡಿಮೆ ಮಾಡಿ. ನೈಟ್ ಟೈಮ್ ಯಾರು ಓಡಾಡ್ಬೇಡಿ, ಯಾಕಂದ್ರೆ ಆಪೋಸಿಟ್ ಆಗಿ ವೆಹಿಕಲ್ ಬಂದಾಗ ಈ ಕಡೆಯಿಂದ ಹೋಗುವಂತ ವೆಹಿಕಲ್ ಗಳಿಗೆ ಕಾಣೋದಿಲ್ಲ ತಾವು. ಹಂಗಾಗಿ ತಮಗೆ ಕಾಲಿಗೆ ಒತ್ತುತ್ತೆ ಅಂತ ಏನ್ ಮಾಡ್ತೀರಾ, ರೋಡ್ ಅಲ್ಲಿ ನಡ್ಕೊಂಡು ಹೋಗಕ್ ಹೋಗ್ತೀರಾ, ಸುಮ್ನೆ ಸಮಸ್ಯೆ ಆಗ್ತವೆ, ಅರ್ಥ ಆಯ್ತಾ? ಸುಮ್ನೆ ಕೈಯೋ ಕಾಲ ಮುರಿದೋದ್ರೆ ನಿಮ್ಮ ನೋಡ್ಕೊಳ್ಳ ಅಂತಾರೋ, ಸುಮ್ನೆ ಎಲ್ಲರಿಗೂ ಬರ್ಡನ್ ಆಗ್ತೀರಾ. ಹಂಗಾಗಿ ಆಕ್ಸಿಡೆಂಟ್ ಜಾಸ್ತಿ ಆಗ್ತಿದೆ ಪಾದಚಾರಿಗಳಿಗೆ. ನಮ್ಮಲ್ಲೇ ನಿನ್ನೆ 2 ಆಕ್ಸಿಡೆಂಟ್ ಆಗಿದೆ, ಅರ್ಥ ಆಯ್ತಾ? ಅನೂರಲ್ಲಿ ಮೊನ್ನೆ ಒಂದು ಡೆತ್ ಆಗಿದೆ. ಹಂಗಾಗಿ ಯಾರೇ ನಿಮ್ ಮೇಲೆ ಡಿಪೆಂಡ್ ಆಗಿರ್ತಾರ ಅಂತವ್ರಿಗೆಲ್ಲ ಸಮಸ್ಯೆ, ನಿಮ್ಗೆ ಏನಾದ್ರು ತೊಂದ್ರೆ ಆದ್ರೆ, ಹೌದಾ ಇಲ್ವಾ? ಹಂಗಾಗಿ ನೈಟು ಸ್ಟೇ ಆಗಿ, ಪಾಪ ಸಣ್ಣ ಮಕ್ಳೆಲ್ಲ ಇದಾರೆ ನೋಡಿ, ಹಂಗಾಗಿ ಸ್ವಲ್ಪ ಸ್ಟೇ ಆಗ್ಬಿಟ್ಟು ಬೆಳಿಗ್ಗೆ ಎದ್ದು ಆರಾಮಾಗಿ 5 ಗಂಟೆಗೆ ರೆಡಿ ಆಗ್ಬಿಟ್ಟು ಹೊರಡಿ, ಅರ್ಥ ಆಯ್ತಾ? ಜೀವ ಮುಖ್ಯ. ದೇವಸ್ಥಾನಕ್ಕೆ ಹೋಗಿ ತಮ್ಮ ಏನಿದೆ ಅಪೇಕ್ಷೆಗಳು ಆಕಾಂಕ್ಷೆಗಳು ಅಲ್ಲಿ ಈಡೇರಿಸ್ಕೊ ಬನ್ನಿ, ಅರ್ಥ ಆಯ್ತಾ? ಓಡಾಡ್ಬೇಕಾದ್ರೆ ಸಿಂಗಲ್ ಆಗಿ ಒಬ್ರಿನ ಕಡೆ ಒಬ್ರು ಹೋಗಿ ಗುಂಪಲ್ಲಿ ಹೋಗ್ಬಿಡಿ. ನಿನ್ನೆ ಗುಂಪಲ್ಲಿ ಹೋಗಿದ್ದಾರೆ, 5 ಜನ ತಪ್ಪಿಸ್ಕೊಂಡಿದ್ದಾರೆ ನೋಡಿ, 6ನೇ ಬಂದು ಗುದ್ದಿದ್ದಾರೆ. ಗುಂಪಲ್ಲಿ ಹೋಗ್ತಿದ್ದಾರೆ, 6 7 8 ಜನ ಹೋಗ್ತಿದ್ರು, 5 ಜನ ತಪ್ಪಿಸ್ಕೊಂಡು 6ನೇ ಗುದ್ದಿದ್ದಾರೆ. 6ನೇ ಒಂದು ಸ್ಪಾಟ್ ಅಲ್ಲಿ ಡೆತ್, ಇನ್ನೊಬ್ಬ ಕಾಲ್ ಮುರಿದೋಗಿದೆ, ಅರ್ಥ ಆಯ್ತಾ? ಹಂಗಾಗಿ ಸುಮ್ನೆ ಸಮಸ್ಯೆ ಮಾಡ್ಕೋಬೇಡಿ. ಹಂಗಾಗಿ ಆರಾಮ ಮಲಗಿದ್ದು ಬೆಳಿಗ್ಗೆ ಎದ್ಬಿಟ್ಟು ಹೋಗಿ. 70 ಕಿಲೋಮೀಟರ್ ಇದೆ ಅಷ್ಟೇ. ಒಂದೇ ಹೊತ್ಬಿಟ್ರೆ ಹೋಗ್ಬಿಡ್ಬೋದು ಪಟ್ಟನೆ ಮಧ್ಯಾಹ್ನದ ಹೊತ್ತಿಗೆ. ಹಂಗಾಗಿ ಸ್ವಲ್ಪ ಹುಷಾರಾಗಿ ಓಡಾಡಿ, ಅರ್ಥ ಆಯ್ತಾ? ಬೇರೆ ಏನೋ ಸಮಸ್ಯೆ ಇಲ್ಲ. ಒಳ್ಳೆ ವಿಲೇಜ್ ಸಿಂಗನಲ್ಲೂರು, ರಾಜ್ಕುಮಾರ್ ಅವ್ರು ಹುಟ್ಟಿದೂರು, ಅರ್ಥ ಆಯ್ತಾ? ಹಂಗಾಗಿ ಆರಾಮಾಗೆ ಮಲ್ಗಿದ್ದು ಬೆಳಿಗ್ಗೆ ಎದ್ದು ಹೋಗ್ಬಿಟ್ಟು ಹೋಗಿ. ಅರ್ಥ ಆಯ್ತಾ? ಏನ್ ಸಮಸ್ಯೆ ಇಲ್ಲ ಅಲ್ವಾ? ಆಯ್ತು, ರೆಸ್ಟ್ ಮಾಡಿ.